ಅಣ್ತಮ್ಮ, ಇವತ್ತು ಸ್ಪೆಷಲ್ ಏನು?
Bamboo chicken.
Guys, ಹೊಸ್ದಾಗಿ ಈಗ ಬ್ಯಾಬೂ ಚಿಕನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಬ್ಯಾಂಬು ಎಲ್ಲ ತಂದಿದ್ದೀವಿ, ಅದನ್ನ ಕಟ್ ಮಾಡ್ಕೋತಾ ಇದ್ದೀವಿ.
దాంట్లో పెట్టుకోండి.
ನಿಮ್ಗೇನಾದರೂ ಗೊತ್ತಿಲ್ಲ ಅಂತಂದರೆ ಬ್ಯಾಬೂ ಚಿಕನ್ ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇವಾಗ ಬ್ಯಾಂಬುನ ಕಟ್ ಮಾಡ್ಕೋತಾ ಇದ್ದೀವಿ. ನೋಡಿ ಯಾವ ಥರ ಕಟ್ ಮಾಡ್ಕೋತಾ ಇದ್ದೀವಿ ಅಂತ. ಪೀಸ್ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಲಾಸ್ಟ್ವರೆಗೂ ನೋಡಿ ವಿಡಿಯೋನ, ಯಾಕಂತಂದರೆ ಈ ಬ್ಯಾಬೂ ಚಿಕನ್ ನೀವು ಎಂದೂ ಮಾಡಿರಲ್ಲ. ಅದಕ್ಕೆ ನಾವು ಇವತ್ತು ಮಾಡಿ ಟ್ರಯಲ್ ಮಾಡಿ ಎಲ್ಲ ತೋರಿಸ್ಬಿಡ್ತೀವಿ. ಆದಷ್ಟು ವಿಡಿಯೋನ ಕೊನೆ ತನಕ ನೋಡಿ ಗೈಸ್. ಕಟ್ ಮಾಡ್ತಾವ್ರೆ ಒಂದೊಂದು ಒಂದೊಂದೊಂದೊಂದೊಂದು ಒಂದೊಂದಾಗೆ ಒಂದೊಂದು ಒಂದೊಂದಾಗೆ ಕಟ್ ಮಾಡ್ತಾವ್ರೆ.
ಒಂದೊಂದಾಗಿ ಒಂದೊಂದಾಗಿ.
ಒಂದೊಂದಾಗಿ ಒಂದೊಂದಾಗಿ ಕಟ್ ಮಾಡ್ತಿದ್ದಾರೆ.
ಕಷ್ಟ ಜಾಸ್ತಿ.
ಜಾಸ್ತಿ ಕಷ್ಟನಂತೆ ಕಟ್ ಮಾಡೋದು. ನೀವೆಂದಾದ್ರೂ ಕಟ್ ಮಾಡಿದರೆ ಕಮೆಂಟ್ ಮಾಡಿಬಿಡಿ ಹಂಗೆ, ಯಾಕಂತಂದರೆ ಕಟ್ ಮಾಡೋದು ಅಷ್ಟು ಸುಲಭವಾದ ಮಾತಲ್ಲ.
కాదు.
ನೋಡಿ, ಈ ಕಡೆ ತೋರಿಸು ವಿಡಿಯೋಗಾಗಿ. ಈ ಥರ ಬರುತ್ತೆ ಓಲು.
వాళ్ళు వాళ్ళు
ಓಲು ಈ ಕಡೆ ತೋರ್ಸಂಗೆ.
వాళ్ళు
ಇದ್ರಾಗ ಚಿಕನ್ ಹಾಕೋದು, ತುರ್ಕೋದು, ತುರ್ಕ್ಬಿಟ್ಟು ಮಾಡೋದು.
తురుకోవాలి. మనకి ఈవినింగ్ ఇంకా 7 గంట కావాలా?
ಓಮ್.
ಏ, ಇವ್ರ ಕ್ಯಾರ್ಕಪ್ಪ ಕೈಯಕ್ಕೆ ಬರ್ತಾ ಇಲ್ಲ.
వీడియోలా.
ಹಾ, ಕೈಯಾಗ ಬರ್ತೈತೆ, ಕೈ ಬರ್ತದೆ ಬರ್ತದೆ
అంతే.
ಇರೋದು.
ಇಲ್ಲಿ ನೋಡಿ, ಇಲ್ಲಿ ಬ್ಯಾಂಬೂ 6 ಇದಾವೆ.
కాదురా, వాడు నిలుపుకుండా నా ఐదు కోసిండాడు.
ಇಲ್ಲಿ ನೋಡಿ, ಇದ್ರೊಳಗೆ ಹಿಂಗಿದೆ. ಒಳಗಂತೂ ಧೂಳ್ ಧೂಳ್ ಧೂಳಿದೆ,
అద్రొಳಗಡೆ ಹೆಂಗಿದೆ? నువ్వు ఏనది కోయరా
ತೂತುಗಳವೆ.
ತೂತು.
కోయరా దీని పోదాము.
ನಮ್ಮ ನಟೋಶ್ ಅವರು ಕೊಡಿತಾರೆ ನೋಡಿ.
ಇವತ್ತು ರಾತ್ರಿ ಮಾಡ್ತೀವಿ ಬ್ಯಾಬೂ ಚಿಕನ್ನು. ನೀವು ಎಂದಾದರೂ ಮಾಡಿದರೆ ಕಮೆಂಟ್ ಮಾಡಿಬಿಡಿ ಹಂಗೆ. ಬ್ಯಾಬೂ ಚಿಕನ್ನು, ಬ್ಯಾಬೂ ಚಿಕನ್. ಈ ಥರ ಬ್ಯಾಂಬೂನ ಕಟ್ ಮಾಡಿಕೊಂಡು ಫಸ್ಟು ಇದು ಒಳಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಒಳಗೆ ಪೌಡ್ರ್ ಪೌಡ್ರ್ ಥರ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಆಮೇಲೆ ಅದರಲ್ಲಿ ಚಿಕನ್ ಹಾಕ್ಕೋಬೇಕು. ಚಿಕನ್ನು ಏನಿಲ್ಲ ಅಂತಂದರೂ ಒಂದು ಮುಕ್ಕಾಲು ಹಾಕ್ಕೊಬೇಕು, ಫುಲ್ ಹಾಕ್ಕೊಬಾರ್ದು. ಯಾಕಂತಂದರೆ ಫುಲ್ ಹಾಕಿದ್ರೆ ಇದು ಮುಚ್ಚೋಕ್ಕಾಗಲ್ಲ, ಮತ್ತೆ ಚೆಲ್ಲೋಗುತ್ತೆ. ಅದರಿಂದ ಒಂದು ಮುಕ್ಕಾಲು ಹಾಕ್ಕೊಬೇಕು. ಮುಕ್ಕಾಲು ಹಾಕ್ಕೊಂಡಿದ ನಂತರ ನೀವು ಅದನ್ನು ಪ್ಯಾಕ್ ಮಾಡೋಕ್ಕೆ, ಅಂದರೆ ಕ್ಲೋಸ್ ಇಲ್ಲೇನು ಇಲ್ಲಿ ಕಾಣಿಸ್ತಾ ಇದೆ ಇದು, ಇದನ್ನ ಕ್ಲೋಸ್ ಮಾಡೋಕ್ಕೆ ಸಿಲ್ವರ್ ಪೇಪರ್ ಒಂದು ಹಾಕ್ಕೋಬೇಕು. ನಿಮ್ಮ ಹತ್ರ ಸಿಲ್ವರ್ ಪೇಪರ್ ಇಲ್ಲ ಅಂತಂದರೆ ಬಾಳೆ ಎಲೆನ ಫುಲ್ಲು ಮುಚ್ಚಾಕ್ಬಿಡಿ.
ಒಳಗಡೆ.
ಆಮೇಲೆ ಮುಚ್ಚಾಕಿ ಬೆಂಕಿಯಲ್ಲಿ ಇಟ್ಟು ಅದನ್ನ ಒಂದು ಹಾಫ್ ಆನ್ ಅವರ್ ಇಲ್ಲಾಂದರೆ ಒಂದು ಮುಕ್ಕಾಲು ಅವರ್ ಇಟ್ಟು ಆಮೇಲೆ ತೆಗೆದು ತಿನ್ನೋದಷ್ಟೇ. ಗೈಸ್, ಈ ಥರ ಹಾಕ್ಕೊಬೇಕು. ಫುಲ್ಲು ನೀರು ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಈ ಕಲಸಿರೋದನ್ನ ಆ ಬ್ಯಾಂಬು ಒಳಕ್ಕೆ ಹಾಕಿ, ಮಸಾಲ ಹಾಕಿ, ಎಲ್ಲ ಹಾಕಿ ರುಬ್ತಾ ಇರಬೇಕು. ಮತ್ತು ಅಲ್ಲಿ ಹೋಗಿ ಹಾಕ್ತಾ ಇರಬೇಕು ಅಷ್ಟೇ. ನೋಡಿ, ಇವಾಗ ನಮ್ಮವನು ಹಾಕ್ತವನೆ.
ಯಾವ ಥರ ಇದೆ ಅಂತ ನೋಡಿ ಹಂಗೆ. ಬ್ಯಾಂಬೂ ಈ ಥರ ಇರಬೇಕು, ಇಂಥದ್ದು ರೆಡಿ ಮಾಡ್ಕೊಳ್ಳಿ ನೀವು. ರೆಡಿ ಮಾಡ್ಕೋಬೇಕು ಅಂತಂದರೆ ಇದರಲ್ಲಿ ಬಿರಿಯಾನಿ ಮಾಡಿದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಟೇಸ್ಟ್ ಮಾಡಿದರೆ ಕಮೆಂಟ್ ಮಾಡಿಬಿಡಿ ಹಂಗೆ. ಖಾಲಿ ಆಗೋಯ್ತು.
ಬನ್ನಿ ಬನ್ನಿ ಫ್ರೆಂಡ್ಸ್, ತಿನ್ನೋಣ.
ಹಾಂ, ಬನ್ನಿ ಫ್ರೆಂಡ್ಸ್, ತಿನ್ನೋಣ. ನಾವು ನೀವು ಎಲ್ಲ ಸೇರಿಕೊಂಡು ಜೊತೆಯಲ್ಲೇ ತಿನ್ನೋಣ. ನಿಮಗೆ ಬಂದಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ಇನ್ನೊಂದು ಸರಿ ವೀಡಿಯೋ ಮಾಡೋಣ, ಅದರಲ್ಲೇನಿದೆ. ಫಸ್ಟ್ ಈ ಥರ ಬೆಂಕಿ ಹಾಕ್ಕೋಬೇಕು. ಇಲ್ಲಿ ಎಷ್ಟಿದಾವೆ ನೋಡಿ, 1 2 3 4 5 6, 6 ಇದ್ದಾವೆ ಬ್ಯಾಂಬೂಸು. ಆ ಬ್ಯಾಂಬೂಸ್ ಒಳಗಡೆ ಚಿಕನ್ ಎಲ್ಲ ಇದೆ. ಆ ಚಿಕನ್ನು ಬೇಯಬೇಕು ಅಂತಂದರೆ, ಫ್ರೈ ಆಗಬೇಕು ಅಂತಂದರೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಹಾಫ್ ಆನ್ ಅವರಿಂದ ಮುಕ್ಕಾಲು ಅವರ್ ವೆಯ್ಟ್ ಮಾಡಬೇಕು. ಇಲ್ಲಾಂದರೆ ಸರಿಯಾಗಿ ಬೇಯಲ್ಲ. ಆ ವೆಯ್ಟ್ ಮಾಡಿ ಆಮೇಲೆ ಫ್ರೈ ಆಗಿರುತ್ತೆ, ಆಮೇಲೆ ತಿನ್ನೋದು ಅಷ್ಟೇ.
ఉన్నాను.
ಈ 6 ಬ್ಯಾಂಬೂಸಲ್ಲಿ ಟೋಟಲ್ ಏನಿಲ್ಲ ಅಂದರೂ 2.75 kg ಇದೆ.
ಯಾರು ಪಟ್ಕೊಂತಾರ?
ಟೋಟಲ್ 2.5 kg chicken ಬ್ಯಾಂಬೂಸಲ್ಲಿ ಬೇಯ್ತಾ ಇದೆ ನೋಡಿ. ಸೌಂಡ್ ಮಾತ್ರ ಹೆವಿ ಸೌಂಡು. ಬ್ಯಾಂಬೂಸ್ ಜೊತೆಗೆ ಜೋಳನೂ ಬೇಯಿಸ್ತವ್ರೆ ಇಲ್ಲಿ. ಬ್ಯಾಂಬೂ ಅಂದರೆ ಬ್ಯಾಂಬೂ ಒಂದೇ ಬೇಯ್ದ್ರೆ ಚೆನ್ನಾಗಿರಲ್ಲ ಅಂತ ಜೋಳನೂ ಬೇಯಿಸ್ತವ್ರೆ ನಮ್ಮೂರು ನೋಡಿ. ಏನೋ ನಿಂದ? ಹೇಯ್, ಇದ್ ಕಡೆ ನೋಡು. ಆಯ್ ಆಯನು ಆಯನ್ನು ಆಯ್. ಓ, ಕೊಡಲ್ಲ ಅಂದೆ ಅವನು. ಬೆಂಕಿ ಕಾಯ್ತಾ ಇರೋಂಥದ್ದಂತೂ ಸೌಂಡ್ ನೋಡಿ ಯಾವ ಥರ ಬರ್ತಾ ಇದೆ ಅಂತಂದರೆ ಹೆವಿ ಸೌಂಡು ನೋಡಿ, ಯಾವ ಥರ ಸೌಂಡ್ ಬರ್ತಾ ಇದೆ ಅಂತ.
దాంట్లో పెట్టేదేంద్రా? బుస బుస ಅಂತ.
ಬುಸ ಬುಸ ಅಂತೆ. ಏ ಬೊಮ್ಮೈದ, ಏನಾದ್ರು ಹೇಳೋ. ಏ ಖುಷಿ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಸೌಂಡ್ ಮಾತ್ರ ಬುಸ್ಸು ಬುಸ್ಸು ಅಂತ ಬರ್ತೈತೆ, ಅವು ಬುಸ್ಗುಡ್ದಂಗೆ ಬೇಯ್ತಾ ಇದೆ.
ಬೇಯ್ತಾ ಇದೆ.
ಏನಿಲ್ಲ ಅಂದರೂ ನೀವು ಮುಕ್ಕಾಲು ಅವರ್ ಇಲ್ಲ ಒಂದು 1 ಅವರೇ ಬೇಯಿಸ್ರಿ, ಚೆನ್ನಾಗಿ ಬೇಯ್ದಿರುತ್ತೆ.
లేదా ఒకటి నాకు నాకు.
ಅವಾಗ ತಿನ್ನಕ್ಕೆ ಮಾತ್ರ ಸಖತ್ ಟೇಸ್ಟ್ ಇರುತ್ತೆ guys.
Guys, finally bamboo chicken ಅಂತೂ ರೆಡಿ ಆಯಿತು ನೋಡಿ. ಯಾವ ಥರ ನಮ್ಮವ್ರು ಮಾಡ್ತಾವ್ರೆ. ಬೆಂಕಿಯಿಂದ ಆಚೆ ತೆಗೆದು ಆ ಬ್ಯಾಂಬೂಸ್ನ ಅದಕ್ಕೆ ನೀರು ಸ್ವಲ್ಪ ಹಾಕ್ಕೊಬೇಕು. ಅಲ್ಲಿ ಬೆಂಕಿ ಇರುತ್ತೆ ಹಂಗಂಗೆ, ಅದಕ್ಕೆ ಅದರಿಂದ ಅದನ್ನ ನೀರು ಸ್ವಲ್ಪ ಹಾಕ್ಕೊಂಡು ಆಮೇಲೆ ಅದನ್ನ ಆಚೆ ತೆಗಿಯೋದಷ್ಟೇ.
ಆ ಬ್ಯಾಂಬೂಸಲ್ಲಿ ಇರೋವಂಥ ಬಾಳೆ ಎಲೆನ ಆಚೆ ತೆಗೆದು ಒಂದು ಬಟ್ಲು ಇಲ್ಲ ಅಂತಂದರೆ ಯಾವುದಾದ್ರೂ ಈ ಥರ ಒಂದು ಎತ್ಕೊಂಡು ಅದ್ರಲ್ಲಿ ಹಾಕ್ಕೋಬೇಕು. ನೋಡಿ ನಮ್ಮವ್ರು ಯಾವ ಥರ ಹಾಕ್ತವ್ರೆ. ಅದ್ರಲ್ಲಿ ಒಳಗೆ ಯಾವ ಥರ ಚಿಕನ್ ಇದೆ ಅಂತ ನೋಡಿ. ಬರ್ತಾ ಇಲ್ಲ, ಕುಕ್ಕುತ್ತವ್ರೆ.
వచ్చేసే.
ఇంకా రెండున్నర కేజీ అయినదా?
ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.